ಸಿನಿಮಾ ಥಿಯೇಟರ್ ಕೊಡ್ತಾ ಇಲ್ಲ, ಯಾರು ಧ್ವನಿ ಎತ್ತಿಲ್ವಲ್ಲ ಅಂತ ನನ್ನ ಕಣ್ಣಲ್ಲಿ ನೀರ್ ಬಂತು ಸರ್. ಸಿನಿಮಾ ಒಂದೊಳ್ಳೆ ಉದ್ದೇಶಕ್ಕೆ ಮಾಡಿರೋದು, ಆ ಕೆಟ್ಟ ಉದ್ದೇಶಕ್ಕಂತೂ ಅಲ್ಲ. ಡಿವೈಡ್ ಅಂಡ್ ರೂಲ್ ಮಾಡೋದಕ್ಕೆ ನಾವಿಲ್ಲಿ ಬಂದಿಲ್ಲ. ನಾವು ರಾಜಕಾರಣಿಗಳು ಅಲ್ಲ, ನಾವು ಯಾವುದೇ ಸಮುದಾಯಕ್ಕೂ ಸೇರ್ಪಟ್ಟವರಲ್ಲ. ಯಾಕಂದ್ರೆ ನಾವು ದೇವ್ರನ್ನು ಆರಾಧಿಸ್ತೀವಿ, ಅದನ್ನೆಲ್ಲ ನಾವು ಮನೇಲಿ ಇಟ್ಕೊಂತೀವಿ. ಇಲ್ಲಿ ಕೆಲಸ ಮಾಡೋದಕ್ಕೆ ಬಂದಿರೋದು ಸರ್. ಈ ಸಿನಿಮಾ ಹೇಳೋದು ಒಂದೇ, ಎಷ್ಟೋ ಜನ ಹಳ್ಳಿಗಳಿಂದ ಸಿಟಿಗೆ ಬರ್ತಾರೆ ದುಡಿಬೇಕು ಅಂತ. ಏನಕ್ಕೆ ಹಳ್ಳಿಯಿಂದ ಸಿಟಿಗೆ ಬಂದ್ರು? ಏನೋ ಒಂದ್ ನೋವಾಗಿರುತ್ತೆ, ಏನೋ ಒಂದ್ ಕಷ್ಟ ಬಂದಿರುತ್ತೆ, ಏನೋ ಒಂದ್ ಆಗಿರುತ್ತೆ ಅವ್ರ ಜೀವನದಲ್ಲಿ. ಅವರು ಧೈರ್ಯ ಮಾಡ್ಲಿಲ್ಲ. ಈ ಸಿನಿಮಾದಲ್ಲಿ ನಮ್ ಡೈರೆಕ್ಟರ್ ಅವರಪ್ಪ ಧೈರ್ಯ ಮಾಡಿದ್ರು, ಅವ್ರ ಅಸ್ತಿತ್ವನ ಅವ್ರ ಮನೇಲಿ ಉಳಿಸ್ಕೊಂಡ್ರು. ಅಸ್ತಿತ್ವ ಅಂತಂದ್ರೆ ತಂದೆ ತಾಯಿ ಏನ್ ಮಾಡಿಟ್ಟಿರ್ತಾರೋ ಅದನ್ನ ಉಳಿಸ್ಕೊಳ್ಳೋದು ಅಸ್ತಿತ್ವ. ಇಲ್ಲಿ ಯಾರು ಧರ್ಮನಾಗ್ಲಿ ಜಾತಿನಾಗ್ಲಿ ಡಿವೈಡ್ ಅಂಡ್ ರೂಲ್ ಮಾಡ್ತಾ ಇಲ್ಲ ಸರ್. ನಾವ್ ಓಟ್ಗಳು ಕೇಳ್ತಾ ಇಲ್ಲ, ಸಿನಿಮಾನ ನೋಡಕ್ ಬನ್ನಿ ಅಂತ ಕೇಳ್ತಾರೆ. ಏನಕ್ಕೆ ಇಷ್ಟು ಆಕ್ರೋಶ, ನೋವು, ಯಾಕೆ ಇಷ್ಟೊಂದು ಅಳ್ತಾ ಇದೀವಿ ಅಂತಂದ್ರೆ, ಒಳ್ಳೆ ಸಿನಿಮಾ ಮಾಡಿದೀರ ಅಂತ ತಪ್ಕೊಂತವ್ರೆ ಮುದ್ದಾಡ್ತಾ ಇದಾರೆ. ಹಿಂದೆನು ಮುಂದೆ ಒಂದೇ, ಮುಂದೆ ಒಂಥರ ಹಿಂದೆ ಒಂಥರ ಯಾರು ಇಲ್ಲಿ ನಡ್ಕೊಂತ ಇಲ್ಲ ಸರ್. ಅದ್ ನಮ್ ಕ್ಲೀನ್ ಆಗಿ ಕಾಣಿಸ್ತಾ ಇದೆ. ಸಿನಿಮಾ ನೋಡ್ಕೊಂಡ್ ಬಂದ್ರು ಪ್ರತಿಯೊಬ್ರು ಬರೀತಾ ಇದ್ದಾರೆ ಅವ್ರ ಸೋಷಿಯಲ್ ಮೀಡಿಯಾದಲ್ಲಿ. ಅಂಡ್ ಶುಕ್ರವಾರ ನೈಟ್ ಇಂದ ನಮ್ಗೆ ಕಾಲ್ಸ್ ಶುರು, ಸರ್ ನಾವು ಕ್ರೌಡ್ ಫಿಲ್ಲಿಂಗ್ ಮಾಡ್ಕೊಡ್ತೀವಿ, ನಾಲ್ಕು ಜನ ಕ್ರೌಡ್ ಫಿಲ್ಲಿಂಗ್ ಮಾಡ್ಕೊಂಡ್ಬಿಡಿ, ಜನ ಬಂದ್ಬಿಡ್ತಾರೆ, ಜನ ಸಾಗರ ಬರುತ್ತೆ ನೋಡಿ, ಕಾಂತಾರ ತರ ಆಗ್ಬಿಡುತ್ತೆ, ಕಾಟೇರ ತರ ಆಗ್ಬಿಡುತ್ತೆ. ಸಿನಿಮಾ ಚೆನ್ನಾಗಿರೋದಕ್ಕೆ ಜನ ಬಂದಿರೋದು. ನಮ್ಮ ಸಿನಿಮಾ ಚೆನ್ನಾಗಿದೆ ಅಂತ ನಾವು ಯೋಚನೆ ಪಡ್ತಾ ಇದೀವಿ, ಕಷ್ಟ ಪಡ್ತಾ ಇದೀವಿ. ಮೊನ್ನೆ ಕೂಡ ಒಂದು ರಿವ್ಯೂ ನೋಡಿದೆ, ಈ ಜಾಗ ಹೀರೋ ಜಾಗದಲ್ಲಿ ದೊಡ್ಡ ಸ್ಟಾರ್ ಇದ್ಬಿಟ್ಟಿದ್ರೆ ಕಥೆನೇ ಬೇರೆ ಅಂತ. ಎಲ್ಲೋ ಒಂದ್ ಕಡೆ ಅಯ್ಯೋ ನಾನ್ ಮಾಡಿದ್ದೆ ತಪ್ಪ ಅಂತ ಅನ್ಸ್ತು. ಈ ಸಿನಿಮಾ ಕನ್ನಡದಲ್ಲಿ ಬರ್ ಬರ್ದಿರಾ ತೆಲುಗು ತಮಿಳಲ್ಲಿ ಬಂದ್ಬಿಟ್ಟಿದ್ರೆ ಹಿಟ್ಟು ಅಂತಂದ್ರು. ಯಾಕೆ ಕನ್ನಡದಲ್ಲಿ ಜನ ಮಾಡೋದಕ್ಕೆ ಶಕ್ತಿ ಪ್ರಯತ್ನಗಳು ಪಡ್ತಿದ್ದಾರೆ ಅಂತಂದ್ರೆ, ಫೇಲ್ ಆಗ್ತಾ ಇದೀವಿ ಅಂತಂದ್ರೆ ಇದ್ರೊಳಗಡೆ ಒಂದ್ ದೊಡ್ಡ ದಂಧೆನೆ ಇರ್ಬೇಕು, ದೊಡ್ಡ ಮಾಸ್ಟರ್ ಮೈಂಡ್ಸ್ ಇರ್ಬೋದು ಅಂತ ಅನಿಸ್ತಾ ಇದೆ. ಇದ್ರೆಲ್ಲರ ಮೇಲಾಗೆ ಮೊನ್ನೆ ಫ್ರೈಡೆ ಸಿನಿಮಾ ರಿಲೀಸ್ ಆದಾಗ ಜನ ನನ್ ಇಂಟರ್ವ್ಯೂ ಆಯ್ತು, ಅದು ವೈರಲ್ ಆಯ್ತು. ಕಮೆಂಟ್ಸ್ ಅಲ್ಲಿ ನೋಡ್ ಕಮೆಂಟ್ಸ್ ಓದ್ತಾ ಇದ್ರೆ, ಯಾವ ನಿನಗ್ ಸಿನಿಮಾ ಮಾಡಕ್ ಹೇಳಿದ್ದು, ಕನ್ನಡನ ಬಳಸ್ಕೊಂಡು ಸಿನಿಮಾನ ನೀವು ದುಡ್ಡು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಡಿ ಸರ್. ಕಮೆಂಟ್ಸ್ ಮಾಡಿ, ನೀವು ಕಮೆಂಟ್ಸ್ ಮಾಡೋದಕ್ಕೆ, ನೀವು ವಿಮರ್ಶೆ ಮಾಡೋದಕ್ಕೆ ನಾವು ಸಿನಿಮಾ ಮಾಡ್ತೀವಿ. ಕೆಟ್ಟದಾಗಿದ್ರೆ ಬೈರಿ, ಉಗಿರಿ, ಸಿನಿಮಾ ನೋಡ್ಕೊಂಡ್ ಬಂದು ಉಗಿರಿ. ನೋಡ್ದಿರಾ ಮನೇಲಿ ಕೂತ್ಕೊಂಡು ಕಮೆಂಟ್ಸ್ ಹಾಕೋದಲ್ಲ. ಕನ್ನಡ ರಾಜ್ಯೋತ್ಸವ ಬಂದ್ರೆ status, story, comments, likes, subscribe ಅಷ್ಟೇನಾ?
ಏನಿಲ್ಲ, ಸೋತಂತೂ ಇಲ್ಲ ಸರ್. ಫಸ್ಟ್ ಸಿನಿಮಾಗೆ ನಮ್ಗೆ ಇಷ್ಟು ಇಷ್ಟು ವೈರಲ್ ಆಗಿದೆ. ಅದು ಯಾವ ಸ- ಆ ಸಮುದಾಯದವ್ರಿಗೆ ನಾವು ತುಂಬಾ thanks ಹೇಳ್ತೀನಿ. ಸಿನಿಮಾ ನೋಡ್ಕೊಂಡು ನಾವು ಬರ್ತೀವಿ ಅಂತ ಆಕ್ರೋಶದಿಂದ ಆ ಹೆಡ್ ವೈಟ್ ಇಂದ ಹೋದವರು ಅಡ್ರೆಸ್ ಇಲ್ಲ. ಮಲ್ಟಿಪ್ಲೆಕ್ಸ್ ಅವ್ರಿಗೆ ನಾವು ಥರ್ಸ್ಡೇ ಕೇಳಿದ್ದು, ಥಿಯೇಟರ್ಸ್ ಕೊಡಿ, ನಿಮ್ದು ಕಾಂಟ್ರವರ್ಸಿ ಎ ಸರ್ಟಿಫಿಕೇಟ್ ಅಂತ ಅಂದ್ರು. ಚಿಕ್ಕವರಲ್ವಾ, ಅದಕ್ಕೆ ಮಾಡ್ತಾರೆ. ಆದ್ರೆ ಈಗ ಈಗ್ಲೂ ಕೇಳ್ತಾ ಇದೀವಿ ಸರ್, ಜನ ತುಂಬ್ತಾ ಇದಾರೆ, ಬರ್ತಾ ಇದಾರೆ ಸರ್, ಅವ್ರು ಕೇಳ್ತಾ ಇದಾರೆ. ನಾವು ಅವರೆಲ್ಲ ಎ ಸೆಕ್ಷನ್ ಆಡಿಯನ್ಸ್, ಎಲ್ಲರೂ ಫ್ಯಾಮಿಲಿ ಜೊತೆ ಹೋಗ್ಬೇಕಾಗತ್ತೆ. ಥಿಯೇಟರ್ಸ್ ಸ್ವಲ್ಪ ಕೆಲವೊಂದ್ ಕಡೆ ಪಾರ್ಕಿಂಗ್ ಇರಲ್ಲ, ಟ್ರಾಫಿಕ್ ಇರತ್ತೆ, ಮೇಂಟೆನೆನ್ಸ್ ಸರಿಯಾಗಿರಲ್ಲ, ಅಲ್ಲಿ ಯಾರು ಹೋಗಲ್ಲ ಸರ್ ಫ್ಯಾಮಿಲಿ ಅಂತ. ಸೊ ಅವರು ಸಫಿಸ್ಟಿಕೇಟೆಡ್ ಆಗಿ ಒಂದು ಗುಡ್ ಎನ್ವಿರಾನ್ಮೆಂಟ್ ಅಲ್ಲಿ ಇರುವಂತ ಒಂದು ಮಲ್ಟಿಪ್ಲೆಕ್ಸ್ ನ ಚೂಸ್ ಮಾಡೋದಕ್ಕೆ ಇಷ್ಟಪಡ್ತಾರೆ. ಅವರು ಈಗ ಕೊಡಕ್ ಆಗಲ್ಲ, ಇನ್ನೊಂದ್ ಹಾಫ್ ಅನ್ ಅವರ್ ಇರಿ ವೇಟ್ ಮಾಡ್ತೀವಿ. ಇಪ್ಪತ್ ಸತಿ ಮಾಡಿದ್ರು, ಮೂವತ್ ಸತಿ ಮಾಡಿದ್ರು ಫೋನ್ ಎತ್ತಲ್ಲ. ಆ ಅವ್ರ ಆಫೀಸ್ ಮುಂದೆ ನಿಂತ್ಕೊಂಡ್ರೆ ಕಾಯಿಸ್ತಾರೆ. ಇವತ್ತು ಚಿಕ್ಕವ್ರಿಗೆ ಈ ಪರಿಸ್ಥಿತಿ ಬಂದಿರ್ಬೋದೇನೋ, ಇಂಡಸ್ಟ್ರಿ ಹುಷಾರಾಗಿರ್ಬೇಕು. ನಾಳೆ ದೊಡ್ಡವ್ರಿಗೂ ಈ ಪರಿಸ್ಥಿತಿ ಬಂದ್ರೆ ಆಶ್ಚರ್ಯ ಪಡೋ ಆ, ಆಶ್ಚರ್ಯನೇ ಪಡ್ಬೇಕಾಗಿಲ್ಲ. ಯಾಕೆ ಅಂತಂದ್ರೆ ಯಾರೋ ಬೇರೆ ಸ್ಟೇಟ್ ಇಂದ ಸ್ಟಾರ್ಗಳು ಬಂದ್ಬಿಟ್ರೆ ಬೆಳಗ್ಗೆ ಆರ್ ಗಂಟೆ ಅಂತ ಕೊಟ್ಬಿಡ್ತಾರೆ ಶೋಸ್, ಫುಲ್ ಫಿಲ್ಲಿಂಗ್ ಆಗ್ಬಿಟ್ಟಿರುತ್ತೆ. ನಮ್ಗೆ ಆರ್ ಗಂಟೆಗೆಲ್ಲ ಕೊಡ್ಬೇಡಿ ಸರ್. ಕೊಡ್ಬೇಕಾಗಿರೋ ಸಮಯನ, ಕೊಡ್ಬೇಕಾಗಿರೋ ಸ್ಕ್ರೀನ್ ನ, ಕೊಡ್ಬೇಕಾಗಿರೋ ಬೆಲೆನ, ಮರ್ಯಾದೆನ ಉಳಿಸ್ಕೊಳ್ಳಿ. ಯಾಕಂದ್ರೆ ನಾವೆಲ್ಲ ಯಾರಿಗೂ ಬೆಲೆ ಕೊಡ್ದಂಗೆ ನಡ್ಕೊಂಡಿಲ್ಲ. ಒಳ್ಳೆ ಸಿನಿಮಾ ಮಾಡಿದೀವಿ. ಇವತ್ ನೋಡೋರು ಎಲ್ಲಾರು ಹೊಗಳ್ತಾ ಇದಾರೆ. ನಾವು ಕೆಟ್ಟದಿದ್ರು ವಿಮರ್ಶೆ ಮಾಡಿ ಕ್ಯಾಮ್ರಾ ಮುಂದೆನೆ ಹೇಳಿ ಅಂತಾನೆ ಹೇಳ್ತಾ ಇದ್ದೀವಿ. ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾಗ್ಲಿ, ಇದು ಮನ್ಸಾರೆ ನಾನು ಕೇಳ್ಕೊಂತ ಇದ್ದೀನಿ. ದೊಡ್ಡವರು ಇದನ್ನೆಲ್ಲ ನೋಡ್ಬೇಕು, ಗಮನಿಸ್ಬೇಕು, ಇದ್ರ ಬಗ್ಗೆ ಧ್ವನಿ ಎತ್ತಿ ಮಾತಾಡಿ. ಯಾಕೆ ಅಂತಂದ್ರೆ ಆಸೆ ಆಕಾಂಕ್ಷೆಗಳು ಇಟ್ಕೊಂಡ್ ಬಂದಿರೋರೆಲ್ಲ ಸತ್ತೋಗ್ಬಿಡ್ತಾರೆ ಸರ್ ಈ ತರ ಪರಿಸ್ಥಿತಿ. ಇನ್ನೊಂದ್ ಹತ್ತು ವರ್ಷನ ಸರ್, ಹದಿನೈದು ವರ್ಷ, ಹದಿನೈದು ವರ್ಷನ ಸರ್ ಸ್ಟಾರ್ಗಳ್ದು, ಆಮೇಲೆ ಏನ್ ಸರ್ ಪರಿಸ್ಥಿತಿ? ಕನ್ನಡ ಇಂಡಸ್ಟ್ರಿನ ಇಂಡಸ್ಟ್ರಿ ಸಾಯ್ಲಿನಾ? ನಾವ್ ಇಂಡಸ್ಟ್ರಿ ಅಂತ ಹೇಳ್ತಾ ಇಲ್ಲ ಸರ್. ಇಂಡಸ್ಟ್ರಿ ನಮ್ಗೆಲ್ಲ ಒಂದು ಕೆಲಸ ಕೊಟ್ರೆ ನಾವ್ ಇನ್ನೊಂದ್ ನಾಲ್ಕು ಜನ ಕೊಡ್ಬೋದು ಅಂತ ಆಸೆ.
ಸರ್, ಹಿಂದ್ಗಡೆ ಸೈಲೆಂಟ್ ಆಗಿರಿ ಸರ್.
ಸರ್, ಹಿಂದೆ ಸೈಲೆಂಟ್. ಕಮೆಂಟ್ಸ್ ಬಿಡಿ, ಬೇಡ, ಜಾಸ್ತಿ ಏನ್ ಮಾತಾಡೋದು ಬೇಡ. ಸಿನಿಮಾ ತುಂಬಾ ಚೆನ್ನಾಗಿದೆ. ಇನ್ನೊಂದ್ ಎರಡ್ ದಿನ ಇದೆ ಅಷ್ಟೇ ನಮ್ಗೆ ಕಾಲಾವಕಾಶ. ಯುದ್ಧ ಮಾಡ್ತಾ ಇದೀವಿ. ಯುದ್ಧ ಮಾಡೋದಕ್ಕೂ ಯುದ್ಧ ಭೂಮಿನಲ್ಲಿ ಜಾಗ ಇಲ್ಲ ನಮ್ಗೆ. ಎರಡ್ ದಿನ ಆದ್ಮೇಲೆನು ಸೋಲ್ ಒಪ್ಕೊಳ್ಳಲ್ಲ, ಯಾಕೆ ಅಂತಂದ್ರೆ ಅಷ್ಟೇ ಸ್ಟ್ರಾಂಗ್ ಆಗಿದ್ದೀವಿ. ಆ ಇದು ಇದನ್ನ ಸಾಮಾನ್ಯವಾಗಿ ಬಿಡಲ್ಲ. ಒಳ್ಳೆ ಸಿನಿಮಾ ಮಾಡಿದೀವಿ, ನೀವು ನೋಡಿ ಬಂದು ಹರ- ಹರಸಿ ಆಶೀರ್ವಾದ ಮಾಡಿ ಪ್ರೀತಿ ಮಾಡಿ ಅಂತ ಅವತ್ತು ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಇದಕ್ಕೂ ಮೇಲೆ ಇನ್ನೇನು ಹೇಳಲ್ಲ. ಎಲ್ಲರಿಗೂ ನಮಸ್ಕಾರ.